ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ರಮೇಶ್ ಎಂಬ ಇಪ್ಪತ್ತೈದು ವರ್ಷದ ಸಜ್ಜನ ಯುವಕ ತಂದೆ ತಾಯಿ ಇಲ್ಲದ ಅನಾಥ. ಆದರೂ ಸ್ವಲ್ಪ ಜಮೀನು ಸಂಪಾದಿಸಿ ವ್ಯವಸಾಯ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದ. ರಮೇಶ್ಗೆ ಎರಡು ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಆದರೆ ರಮೇಶ್ ಪತ್ನಿ ಇವನು ಗಂಡಸಲ್ಲ ಎಂಬ ಮುದ್ರೆ ಒತ್ತಿ ಅವನನ್ನು ಬಿಟ್ಟು ಹೋಗಿದ್ದಳು. ಅಂದಿನಿಂದ ರಮೇಶ್ ತಾನು ಮತ್ತು ತನ್ನ ಹೊಲ ಎಂದು ಒಂಟಿಯಾಗಿ ದಿನಗಳನ್ನು ಕಳೆಯುತ್ತಿದ್ದ. ಒಂದು ದಿನ ಮಧ್ಯರಾತ್ರಿಯಲ್ಲಿ ಯಾರೋ ಬಂದು ಅವನ ಮನೆಯ ಬಾಗಿಲು ತಟ್ಟಿದರು. ಯಾರಿರಬಹುದು ಎಂದು ರಮೇಶ್ ಹೋಗಿ ಬಾಗಿಲು ತೆರೆಯುತ್ತಾನೆ. ಹೊರಗೆ ಒಬ್ಬ ಮಹಿಳೆ ತನ್ನ ಮಗುವಿನೊಂದಿಗೆ ನಿಂತಿದ್ದಳು. ಅವನಿಗೆ ಒಂದು ಕ್ಷಣ ಏನು ಅರ್ಥವಾಗಲಿಲ್ಲ. ಈಕೆ ಯಾರು, ಇಂಥ ಸಮಯದಲ್ಲಿ ಮಗುವಿನೊಂದಿಗೆ ನನ್ನ ಮನೆಗೆ ಏಕೆ ಬಂದಿದ್ದಾಳೆ ಎಂದು ಕಂಗಾಲಾದನು. ಫ್ರೆಂಡ್ಸ್, ಆ ಮಹಿಳೆ ರಮೇಶ್ ಮನೆಗೆ ಬಂದಿದ್ದಾದರೂ ಏಕೆ, ಆ ನಂತರ ಏನಾಯಿತು, ಈ ಎಲ್ಲ ವಿಷಯಗಳನ್ನು ವಿವರವಾಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ನಿಮ್ಮ ಬೆಂಬಲವನ್ನು ತೋರಿಸಿ. ಇನ್ನು ಕಥೆಯೊಳಗೆ ಹೋಗೋದಾದ್ರೆ, ರಮೇಶ್ ಊರಿನ ಕೊನೆಯಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ವಾಸ ಮಾಡುತ್ತಿದ್ದ. ಅವನಿಗೆ ಸ್ವಲ್ಪ ವ್ಯವಸಾಯದ ಭೂಮಿ ಇತ್ತು. ಅದರಲ್ಲಿ ವ್ಯವಸಾಯ ಮಾಡುತ್ತಾ ತನ್ನ ಜೀವನ ಸಾಗಿಸುತ್ತಿದ್ದ. ರಮೇಶ್ ತಾಯಿ ತಂದೆ ಚಿಕ್ಕ ವಯಸ್ಸಿನಲ್ಲಿಯೇ ತೀರಿಕೊಂಡಿದ್ದರು. ಅವನು ಒಂಟಿಯಾಗಿ ಬೆಳೆದರೂ ಸಹ ಯಾವುದೇ ದುಶ್ಚಟಗಳಿಗೆ ದಾಸನಾಗದೆ ಸಂಸ್ಕಾರವಂತನಾಗಿ ಜೀವಿಸುತ್ತಿದ್ದ. ಅವನು ಒಂದು ಹುಡುಗಿಯನ್ನು ಎರಡು ವರ್ಷ ಪ್ರೀತಿಸಿ ನಂತರ ಮದುವೆಯಾದನು. ರಮೇಶನ ಸ್ವಭಾವ, ಅವನ ಬಡತನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ಆ ಹುಡುಗಿ ಬಹಳ ಇಷ್ಟಪಟ್ಟು ಮದುವೆಯಾದಳು. ಮದುವೆಯಾದ ಕೆಲವೇ ದಿನಗಳವರೆಗೆ ಎಲ್ಲವೂ ಚೆನ್ನಾಗಿಯೇ ಸಾಗಿತ್ತು. ಆದರೆ ದಿನಗಳು ಕಳೆದಂತೆ ರಮೇಶನ ಪತ್ನಿಗೆ ಪತಿಯ ಜೀವನ ಶೈಲಿ ಅಥವಾ ಮನೆಯ ಬಡತನ ಯಾವುದು ಇಷ್ಟವಾಗಲಿಲ್ಲ. ನೀನು ವ್ಯವಸಾಯ ಮಾಡುತ್ತೀಯಾ, ಅದರಿಂದ ಬರುವ ಹಣ ಸಾಲುತ್ತಿಲ್ಲ, ನಾವು ಸಿಟಿಗೆ ಹೋಗೋಣ ಎಂದು ಪ್ರತಿದಿನ ಪೀಡಿಸುತ್ತಿದ್ದಳು. ಆದರೆ ರಮೇಶ್ ದೂರದ ಬೆಟ್ಟ ನುಣ್ಣಗೆ ಎಂದು ಹೆಂಡತಿಗೆ ಬುದ್ಧಿ ಹೇಳಿ, ನಮಗಿರುವಷ್ಟರಲ್ಲಿ ಜೀವನ ನಡೆಸೋಣ, ನಮ್ಮ ಊರು ಬಿಟ್ಟು ಸಿಟಿಗೆ ಹೋಗುವುದು ಸರಿಯಲ್ಲ ಎಂದು ತನ್ನ ಹೆಂಡತಿಗೆ ಬುದ್ಧಿ ಹೇಳುತ್ತಿದ್ದನು. ರಮೇಶ್ ಅವಳ ಮಾತನ್ನು ಕೇಳದಿದ್ದಾಗ ಅವಳಿಗೆ ಕೋಪ ಬರುತ್ತಿತ್ತು. ಕೊನೆಗೆ ರಮೇಶ್ಗಿಂತ ಉತ್ತಮ ಸ್ಥಿತಿಯಲ್ಲಿದ್ದ ಇನ್ನೊಬ್ಬ ವ್ಯಕ್ತಿಯ ಮೋಹಕ್ಕೆ ಬಿದ್ದು ಅವನೊಂದಿಗೆ ಓಡಿ ಹೋದಳು. ಹೋಗುವಾಗ ರಮೇಶ್ ಗಂಡಸಲ್ಲ, ಇವನೊಂದಿಗೆ ಸುಖವಾಗಿರಲು ಸಾಧ್ಯವಿಲ್ಲ ಎಂದು ಸುಳ್ಳು ಸುದ್ದಿ ಹಬ್ಬಿಸಿ ಹೊರಟು ಹೋದಳು. ಇದರಿಂದಾಗಿ ರಮೇಶ್ ಜೀವನದಲ್ಲಿ ದೊಡ್ಡ ಗೊಂದಲವೇ ಸೃಷ್ಟಿಯಾಯಿತು. ಊರಿನ ಜನರು ರಮೇಶ್ ಸರಿಯಾಗಿದ್ದರೆ ಅವನ ಹೆಂಡತಿ ಪರಪುರುಷನೊಂದಿಗೆ ಏಕೆ ತಿರುಗುತ್ತಿದ್ದಳು, ಯಾರೊಂದಿಗೂ ಏಕೆ ಓಡಿ ಹೋಗುತ್ತಿದ್ದಳು ಎಂದು ಮಾತನಾಡಿಕೊಳ್ಳುತ್ತಿದ್ದರು. ರಮೇಶ್ ಜನರ ಮಾತಿಗೆ ಬೇಸರಪಟ್ಟು ಹೆಂಡತಿ ದೂರವಾದ ದುಃಖವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಒಂಟಿಯಾಗಿ ಜೀವನ ಮುಂದುವರಿಸಿದ. ರಮೇಶ್ ಜೀವನದಲ್ಲಿ ಈಗ ರವೀಂದ್ರ ಎಂಬ ಒಬ್ಬ ವ್ಯಕ್ತಿಯ ಹೊರತಾಗಿ ಬೇರೆ ಯಾರು ಇರಲಿಲ್ಲ. ರವೀಂದ್ರ ರಮೇಶ್ಗೆ ಸಂಬಂಧಿಕನಲ್ಲದಿದ್ದರೂ ಅವನನ್ನು ತನ್ನ ಚಿಕ್ಕಪ್ಪನಂತೆ ನೋಡಿಕೊಳ್ಳುತ್ತಿದ್ದ. ರವೀಂದ್ರನಿಗೆ ರಮೇಶನ ಬಗ್ಗೆ ಎಲ್ಲವೂ ತಿಳಿದಿತ್ತು. ರಮೇಶ್ ಬಹಳ ಒಳ್ಳೆಯವನು, ಅವನ ಹೆಂಡತಿ ಅವನಿಗೆ ಮೋಸ ಮಾಡಿ ಹೋಗಿದ್ದಾಳೆ ಎಂದು ಅವನಿಗೆ ಗೊತ್ತಿತ್ತು. ಆದರೂ ರವೀಂದ್ರ ಎಂದಿಗೂ ರಮೇಶ್ಗೆ ನೋವಾಗುವಂತೆ ಮಾತನಾಡಲಿಲ್ಲ. ಹೀಗೆ ರಮೇಶನ ದಿನಚರಿ ಸಾಮಾನ್ಯ ರೀತಿಯಲ್ಲಿ ಸಾಗುತ್ತಿತ್ತು. ಹೊಲಕ್ಕೆ ಹೋಗುವುದು, ಕೆಲಸ ಮಾಡುವುದು, ಮನೆಗೆ ಬಂದು ಅಡುಗೆ ಮಾಡಿಕೊಂಡು ತಿಂದು ಮಲಗುವುದು. ಹೀಗಿರುವಾಗ ಒಂದು ರಾತ್ರಿ ರಮೇಶ್ ಮಲಗಿದ್ದಾಗ ಮಧ್ಯರಾತ್ರಿ ಯಾರೋ ಬಂದು ಬಾಗಿಲು ತಟ್ಟಿದರು. ರಮೇಶ್ ಯಾರಿರಬಹುದು ಎಂದು ಎದ್ದು ಹೋಗಿ ಬಾಗಿಲು ತೆರೆಯುತ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ರವೀಂದ್ರ ನಿಂತಿದ್ದನು. ಏನು ಚಿಕ್ಕಪ್ಪ, ಈ ಸಮಯದಲ್ಲಿ ಬಂದಿದ್ದೀರಿ ಎಂದು ಕೇಳಿದಾಗ ರವೀಂದ್ರ ಒಬ್ಬ ಮಹಿಳೆಯನ್ನು ತೋರಿಸಿ, ಈ ಹುಡುಗಿ ಈ ರಾತ್ರಿ ನಿಮ್ಮ ಮನೆಯಲ್ಲಿ ಇರಲಿ, ಈಕೆ ತುಂಬಾ ಕಷ್ಟದಲ್ಲಿದ್ದಾಳೆ, ನನ್ನ ಅಂಗಡಿಯಲ್ಲಿ ಇಡೋಣ ಅಂದುಕೊಂಡೆ, ಆದರೆ ಸುತ್ತಮುತ್ತಲಿನವರು ಗಮನಿಸುತ್ತಿದ್ದಾರೆ, ಕಾಲ ಚೆನ್ನಾಗಿಲ್ಲ, ನಿಮ್ಮ ಮನೆಯಲ್ಲಿ ಇಡೋಣ, ಹೀಗಿದ್ದರೂ ನಿಮ್ಮ ಮನೆ ಊರಿನ ಹೊರಗಿದೆ, ಯಾರು ಗಮನಿಸುವುದಿಲ್ಲ ಎಂದು ಹೇಳಿ ಇಲ್ಲಿಗೆ ಕರೆತಂದಿದ್ದೇನೆ, ಇವಳನ್ನು ಜಾಗರೂಕತೆಯಿಂದ ನೋಡಿಕೋ, ಇವಳಿಗೆ ಮಗು ಕೂಡ ಇದೆ, ಈ ಒಂದು ರಾತ್ರಿ ಮಾತ್ರ ಜಾಗ ಕೊಡು, ಬೆಳಿಗ್ಗೆ ಹೊರಟು ಹೋಗುತ್ತಾಳೆ ಎಂದು ಹೇಳುತ್ತಾನೆ. ಆಗ ರಮೇಶ್, ಚಿಕ್ಕಪ್ಪ, ನಾನು ಒಬ್ಬಂಟಿಯಾಗಿದ್ದೇನೆ, ಅವಳಿಗೆ ಇರಿಸು ಮುರಿಸು ಆಗಬಹುದು, ನೀವೇ ಇವಳನ್ನು ಬೇರೆ ಯಾರಾದ್ರೂ ಮನೆಗೆ ಕರೆದುಕೊಂಡು ಹೋಗಿ ಎಂದು ದೃಢವಾಗಿ ಹೇಳುತ್ತಾನೆ. ಆದರೆ ರವೀಂದ್ರ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ಇವಳನ್ನು ಕರೆದುಕೊಂಡು ಒಳಗೆ ಹೋಗು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ಮಹಿಳೆಯ ಹೆಸರು ಆರಾಧ್ಯ. ಅವಳು ತನ್ನ ಐದು ವರ್ಷದ ಮಗುವಿನೊಂದಿಗೆ ಆಸರೆ ಇಲ್ಲದೆ ಬೀದಿಯಲ್ಲಿ ತಿರುಗುತ್ತಿದ್ದಳು. ಅವಳು ಒಬ್ಬ ವಿಧವೆ, ಅವಳಿಗೆ ಯಾರೂ ಇರಲಿಲ್ಲ. ರಮೇಶ್ ಅವಳ ಬಗ್ಗೆ ಏನು ವಿಚಾರಿಸದೆ ಆ ರಾತ್ರಿ ಅವಳಿಗೆ ಆಶ್ರಯ ನೀಡಿದ. ರಮೇಶನ ಬಳಿ ಎರಡು ಹಸುಗಳಿದ್ದವು. ಆರಾಧ್ಯಳ ಮಗು ಹಸುವಿನಲ್ಲಿದೆ ಎಂದು ರಮೇಶ್ ಆ ಸಮಯದಲ್ಲಿ ಹಾಲು ಕರೆದು ಕಾಯಿಸಿ ಆ ಮಗುವಿಗೆ ಕೊಡಲು ಹೋದ. ಆರಾಧ್ಯ ಒಂದು ಕೋಣೆಯಲ್ಲಿ ಕುಳಿತುಕೊಂಡಿದ್ದಳು. ಮೇಲೆ ನೋಡುವುದಕ್ಕೆ ಅವಳ ಮುಖದಲ್ಲಿ ನಗು ಇದ್ದರೂ ರಮೇಶ್ನನ್ನು ನೋಡಿ ಭಯಪಡುತ್ತಿದ್ದಳು. ಆಗ ರಮೇಶ್, ಭಯಪಡಬೇಡಿ, ಈ ಹಾಲನ್ನು ಮಗುವಿಗೆ ಕುಡಿಸಿ, ನಾನು ಹೊರಗೆ ಹೋಗುತ್ತೇನೆ ಎಂದು ಹೇಳಿ ಹೊರಗೆ ಹೋದ. ಆರಾಧ್ಯ ಭಯದಿಂದ ಬಾಗಿಲಿಗೆ ಚಿಲಕ ಹಾಕಿಕೊಂಡಳು. ಅಪರಿಚಿತ ವ್ಯಕ್ತಿಯ ಮನೆಯಲ್ಲಿ ಇರುವುದರಿಂದ ಅವಳು ತುಂಬಾ ಭಯಪಡುತ್ತಿದ್ದಳು. ಆ ನಂತರ ಮಗುವಿಗೆ ಹಾಲು ಕುಡಿಸಿ ತನ್ನ ಮಗುವನ್ನು ಎದೆಗೆ ಅಪ್ಪಿಕೊಂಡು ಮಲಗಿದಳು. ಮರುದಿನ ಬೆಳಿಗ್ಗೆ ರಮೇಶ್ ಎದ್ದಾಗ ಆಶ್ಚರ್ಯಪಟ್ಟ. ಏಕೆಂದರೆ ಅವನ ಮನೆ ಸಂಪೂರ್ಣವಾಗಿ ಸ್ವಚ್ಛವಾಗಿತ್ತು. ಮನೆಯಲ್ಲಿ ಸಾಂಬ್ರಾಣಿ ಸುಗಂಧ. ಹೊರಗೆ ಹೋಗಿ ನೋಡಿದರೆ ವರಂಡ ಸ್ವಚ್ಛವಾಗಿತ್ತು. ಹಸುಗಳಿಗೆ ಮೇವು ಹಾಕಲಾಗಿತ್ತು. ರಮೇಶ್ ಇದೆಲ್ಲವನ್ನು ಗಮನಿಸುವಷ್ಟರಲ್ಲಿಯೇ ಆರಾಧ್ಯ ಅವನ ಮುಂದೆ ಬಂದು ಕಾಫಿ ತೆಗೆದುಕೊಳ್ಳಿ ಎಂದು ಕೊಟ್ಟಳು. ಕಾಫಿ ಕೊಟ್ಟ ನಂತರ, ನಾವು ಈಗ ಹೊರಡುತ್ತೇವೆ, ನನ್ನ ಮಗು ನಿದ್ರಿಸುತ್ತಿದ್ದಾನೆ, ಅವನನ್ನು ಎಬ್ಬಿಸಿ ನಾನು ಹೊರಡುತ್ತೇನೆ ಎಂದು ತನ್ನ ಕೋಣೆಗೆ ಹೋಗಿ ಮಗುವನ್ನು ಎಬ್ಬಿಸುತ್ತಿದ್ದಳು. ಮಗು ಎದ್ದೇಳು, ನಾವು ಹೊರಡೋಣ, ಈಗಾಗಲೇ ತಡವಾಗಿದೆ, ನಾವು ಯಾವುದಾದ್ರೂ ಕೆಲಸ ಹುಡುಕಬೇಕು, ಇಲ್ಲದಿದ್ದರೆ ಉಪವಾಸ ಇರಬೇಕಾಗುತ್ತದೆ, ಬೀದಿಯಲ್ಲಿ ಮಲಗಬೇಕಾಗುತ್ತದೆ ಎಂದು ಮಗುವಿಗೆ ಹೇಳುತ್ತಿದ್ದಳು. ಇದು ಕೇಳಿದ ರಮೇಶ್ಗೆ ಒಂದು ಯೋಚನೆ ಬಂತು. ಹೇಗಿದ್ದರೂ ಆರಾಧ್ಯ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ನಾನು ಅವಳಿಗೆ ಇರಲು ಜಾಗ ಮತ್ತು ತಿಂಗಳಿಗೆ ಸ್ವಲ್ಪ ಸಂಬಳ ನೀಡಿದರೆ ಅವಳು ನನ್ನ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು ಯೋಚನೆ ಮಾಡಿದ.
ರಮೇಶ್ ಆರಾಧ್ಯಳಿಗೆ, ನಾನು ನಿಮಗೆ ಕೆಲಸ ಕೊಡುತ್ತೇನೆ, ನೀವು ಇಲ್ಲಿಯೇ ಇರಬಹುದು, ತಿಂಗಳಿಗೆ ಇಷ್ಟು ಸಂಬಳ ಕೊಡುತ್ತೇನೆ, ನನಗೆ ಅಡುಗೆ ಮಾಡಿ ಮನೆಯನ್ನು ಚೆನ್ನಾಗಿ ನೋಡಿಕೊಂಡರೆ ಸಾಕು ಎಂದು ಹೇಳಿದ. ಆರಾಧ್ಯಗೆ ಬೇರೆ ದಾರಿ ಇಲ್ಲದ ಕಾರಣ ಸರಿ ಎಂದು ಒಪ್ಪಿಕೊಂಡಳು. ದಿನಗಳು ಕಳೆದವು. ರಮೇಶನ ಒಂಟಿತನವು ಕಡಿಮೆಯಾಯಿತು. ಆರಾಧ್ಯ ಮತ್ತು ಮಗುವಿನೊಂದಿಗೆ ಅವನ ಸಮಯ ಸಂತೋಷದಿಂದ ಕಳೆಯುತ್ತಿತ್ತು. ಆ ಮಗು ರಮೇಶನಿಗೂ ಕೂಡ ತುಂಬಾ ಹತ್ತಿರವಾಯಿತು. ಅವನನ್ನು ಒಂದು ಕ್ಷಣವೂ ಸಹ ಬಿಟ್ಟಿರುತ್ತಿರಲಿಲ್ಲ. ಹೀಗೆ ರಮೇಶ್ ತನ್ನ ಭೂತಕಾಲವನ್ನು ಮರೆತು ಆರಾಧ್ಯ ಮತ್ತು ಅವಳ ಮಗುವಿನೊಂದಿಗೆ ತುಂಬಾ ಸಂತೋಷವಾಗಿ ಇದ್ದಾನೆ. ಆದರೆ ಆರಾಧ್ಯ ಕಣ್ಣುಗಳಲ್ಲಿ ಯಾವಾಗಲೂ ದುಃಖ ಕಾಣುತ್ತಿತ್ತು. ಮುಂದೆ ನನ್ನ ಜೀವನ ಹೇಗೆ ಇರುತ್ತದೋ ಎಂಬ ಆತಂಕದಲ್ಲಿ ಇರುತ್ತಿದ್ದಳು. ರಮೇಶ್ ಎಂದಿಗೂ ಆರಾಧ್ಯಳ ಭೂತಕಾಲದ ಬಗ್ಗೆ ಕೇಳಲಿಲ್ಲ. ಆರಾಧ್ಯ ಕೂಡ ರಮೇಶನ ಭೂತಕಾಲದ ಬಗ್ಗೆ ಕೇಳಲಿಲ್ಲ. ಇಬ್ಬರು ದಿನಗಳನ್ನು ಸಂತೋಷವಾಗಿ ಕಳೆಯುತ್ತಿದ್ದರು. ರಮೇಶ್ ತನ್ನ ಜೀವನಕ್ಕೆ ಆರಾಧ್ಯ ಬಂದದ್ದು ತುಂಬಾ ಒಳ್ಳೆಯದಾಗಿದೆ ಎಂದು ಭಾವಿಸಿದ. ಹಿಂದೆ ತನ್ನ ಹೆಂಡತಿ ತನ್ನನ್ನು ಮೋಸ ಮಾಡಿ ಹೋದ ನಂತರ ಗ್ರಾಮದಲ್ಲಿ ಗೌರವಯುತವಾಗಿ ತಿರುಗಲು ಸಾಧ್ಯವಾಗಲಿಲ್ಲ. ಆದರೆ ಈಗ ರಮೇಶ್ ನೆಮ್ಮದಿಯಾಗಿ ನಿದ್ರೆ ಬರುತ್ತಿತ್ತು. ಒಂದು ದಿನ ರಮೇಶ್ ರವೀಂದ್ರ ಚಿಕ್ಕಪ್ಪನ ಬಳಿ ಹೋಗಿ, ಚಿಕ್ಕಪ್ಪ, ನೀವು ನನಗೆ ದೊಡ್ಡ ಸಹಾಯ ಮಾಡಿದ್ದೀರಿ ಎಂದು ಹೇಳಿದ. ರವೀಂದ್ರ, ನಾನೇನು ಮಾಡಿದ್ದೇನಪ್ಪ? ಅದು ಸರಿ, ನೀನು ಇತ್ತೀಚೆಗೆ ನನ್ನ ಅಂಗಡಿ ಕಡೆಗೆ ಬರುವುದನ್ನೇ ಬಿಟ್ಟಿದ್ದೀಯಾ ಎಂದು ಕೇಳಿದನು. ಆಗ ರಮೇಶ್, ಹೇಗೆ ಬರಲಿ ಮಾವ, ಆ ಮಗು ನನ್ನನ್ನು ಬಿಡುತ್ತಿಲ್ಲ, ನಾನು ಇಲ್ಲದಿದ್ದರೆ ಅಳುತ್ತಾನೆ ಎಂದು ಹೇಳಿದ. ರವೀಂದ್ರ, ಯಾವ ಮಗು ಎಂದು ಕೇಳಿದಾಗ, ಅದೇ ಮಾವ, ಆ ರಾತ್ರಿ ನೀನು ಕರೆದುಕೊಂಡು ಬಂದಿದ್ದ ಆ ಹುಡುಗಿಯ ಮಗು ಎಂದು ಹೇಳಿದ. ಆಗ ರವೀಂದ್ರ, ಅರೆ, ಅದು ಆರು ತಿಂಗಳ ಹಿಂದೆ ನಾನು ಕರೆದುಕೊಂಡು ಬಂದ ಆ ಹುಡುಗಿಯಲ್ಲವೇ ಎಂದು ಕೇಳಿದ. ಹೌದು ಮಾವ, ಅವಳು ತುಂಬಾ ಒಳ್ಳೆಯವಳು, ಏನೋ ಕಷ್ಟದಲ್ಲಿದ್ದಾಳೆ, ನನಗೆ ಸಹಾಯವಾಗುತ್ತಾಳೆ ಎಂದು ನನ್ನ ಮನೆಯಲ್ಲಿ ಕೆಲಸದವಳಾಗಿ ಇಟ್ಟುಕೊಂಡಿದ್ದೇನೆ ಎಂದು ಹೇಳಿದ. ಆಗ ರವೀಂದ್ರ, ಯಾರೋ ಗೊತ್ತಿಲ್ಲದ ಹುಡುಗಿಯನ್ನು ಹೇಗೆ ಇಟ್ಟುಕೊಂಡೆ? ಆ ದಿನ ನಾನು ಅಂಗಡಿ ಮುಚ್ಚುವಾಗ ಅವಳು ಬಂದು ಏನಾದರೂ ಕೆಲಸವಿದೆಯೇ ಎಂದು ಕೇಳಿದಳು. ಅವಳ ಪರಿಸ್ಥಿತಿ ಮತ್ತು ಮಗುವನ್ನು ನೋಡಿ ಕೆಲಸವೇನು ಇಲ್ಲ, ಆದರೆ ಈ ಒಂದು ದಿನ ನಿನಗೆ ಆಶ್ರಯ ನೀಡಬಲ್ಲೆ ಎಂದು ಹೇಳಿ ಅವಳನ್ನು ಕರೆದುಕೊಂಡು ಬಂದು ನಿನ್ನ ಬಳಿ ಬಿಟ್ಟೆ ಎಂದು ಹೇಳಿದ. ಇದನ್ನು ಕೇಳಿದ ರಮೇಶ್ ತಕ್ಷಣ ಮನೆಗೆ ಹೋಗಿ ಮನೆಗೆ ಬಂದ ರಮೇಶ್ ಆರಾಧ್ಯಳನ್ನು ಗಮನಿಸಿ, ಏನು ಇಂದು ಇಷ್ಟು ಹೊತ್ತಾದರೂ ಹೊಲಕ್ಕೆ ಹೋಗಿಲ್ಲ, ಮಗು ಎತ್ತರೆ ನಿಮ್ಮನ್ನು ಬಿಡುವುದಿಲ್ಲ ಎಂದು ಕೇಳಿದಳು. ಆಗ ರಮೇಶ್, ನಾನು ನಿಮ್ಮೊಂದಿಗೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದನು. ಆರಾಧ್ಯ, ಏನು ಹೇಳಿ ಎಂದು ಕೇಳಿದಳು. ನೀವು ಯಾರು, ಏಕೆ ಮಗುವಿನೊಂದಿಗೆ ಒಬ್ಬರೇ ಇದ್ದೀರಿ, ನಿಮ್ಮ ಭೂತಕಾಲವೇನು ಎಂದು ಕೇಳಿದ. ಇದನ್ನು ಕೇಳಿದ ತಕ್ಷಣ ಆರಾಧ್ಯಳ ಕಣ್ಣುಗಳಲ್ಲಿ ನೀರು ತುಂಬಿ ಬಂದವು. ಆಗ ರಮೇಶ್, ದುಃಖ ಪಡಬೇಡಿ, ನಾನು ಏನಾದರೂ ತಪ್ಪಾಗಿ ಕೇಳಿದ್ದರೆ ದಯವಿಟ್ಟು ಕ್ಷಮಿಸಿ ಎಂದು ಹೇಳಿ ಅಲ್ಲಿಂದ ಹೊರಡಲು ಸಿದ್ಧನಾದ. ಆಗ ಆರಾಧ್ಯ, ನಾನು ಈ ವಿಷಯವನ್ನು ನಿಮಗೆ ಮೊದಲೇ ಹೇಳಬೇಕಿತ್ತು, ಆದರೆ ಈಗ ಸಮಯ ಬಂದಿದೆ. ನಾನು ಪಕ್ಕದ ಊರಿನವಳು, ನನ್ನ ಪತಿ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ನನ್ನ ಪತಿಯ ಹಣೆ ಬರಹ ಸರಿ ಇರಲಿಲ್ಲ. ಒಂದು ಅಪಘಾತದಲ್ಲಿ ಅವರು ಮರಣ ಹೊಂದಿದರು. ಆದರೆ ನನ್ನ ಅತ್ತೆ ಮಾವಂದಿರಿಗೆ ನಾನೆಂದರೆ ಇಷ್ಟವಿರಲಿಲ್ಲ. ನನ್ನ ಪತಿ ಮರಣ ಹೊಂದಿದ ನಂತರ ಅವರು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದರು. ಅವರು ನನ್ನ ಮಗುವಿನ ಬಗ್ಗೆ ಯೋಚಿಸಲಿಲ್ಲ. ಕೊನೆಯ ಪಕ್ಷ ನನ್ನ ಮಗುವನ್ನಾದರೂ ಇಟ್ಟುಕೊಳ್ಳಿ, ನಾನು ಒಬ್ಬಳೇ ಎಲ್ಲಾದರೂ ಜೀವಿಸುತ್ತೇನೆ ಎಂದು ಹೇಳಿದೆ. ಆದರೆ ಸ್ವಲ್ಪ ದಯೆ ತೋರಿಸದ ನನ್ನ ಅತ್ತೆ ಮಾವಂದಿರು, ನೀನು ನನ್ನ ಮಗನನ್ನು ತಿಂದವಳು, ನಿನ್ನ ಮುಖ ನಮಗೆ ತೋರಿಸಬೇಡ ಎಂದು ಹೇಳಿ ಮನೆಯಿಂದ ಹೊರಗೆ ಹಾಕಿದರು. ನಾನು ಮಗುವಿನೊಂದಿಗೆ ತಿರುಗುತ್ತಿದ್ದಾಗ ನಿಮ್ಮ ಮಾವ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ನಿಮ್ಮ ಬಳಿ ಬಿಟ್ಟರು. ಇದೇ ನನ್ನ ಜೀವನದ ಭೂತಕಾಲ ಎಂದು ದುಃಖದಲ್ಲಿ ಹೇಳಿದಳು. ಇದನ್ನು ಕೇಳಿದ ರಮೇಶ್ ಕಣ್ಣುಗಳಲ್ಲಿ ನೀರು ತುಂಬಿ ಬಂದವು. ಸರಿ, ನೀವು ನಿಮ್ಮ ಕೆಲಸ ನೋಡಿಕೊಳ್ಳಿ, ನಾನು ಹೊಲಕ್ಕೆ ಹೋಗುತ್ತೇನೆ ಎಂದು ಊಟ ಮಾಡಿ ಹೊರಟನು. ರಮೇಶ್ ಹೊಲಕ್ಕೆ ಹೋದರೂ ಅವನ ಮನಸ್ಸು ಹೊಲದ ಕೆಲಸಗಳ ಮೇಲಿರಲಿಲ್ಲ. ಆರಾಧ್ಯ ಹೇಳಿದ ಮಾತುಗಳು, ಅವಳ ಕಣ್ಣುಗಳಲ್ಲಿ ಕಂಡ ನೋವು ಅವನ ಹೃದಯವನ್ನು ಹಿಂಡುತ್ತಿದ್ದವು. ಅವಳು ಹೇಳಿದ್ದು ನಿಜವೆಂದು ಅವನ ಮನಸ್ಸು ದೃಢವಾಗಿ ಹೇಳುತ್ತಿತ್ತು. ಆದರೆ ಭೂತಕಾಲವು ಅವನನ್ನು ಒಂದೇ ಒಂದು ಪ್ರಶ್ನೆಯೊಂದಿಗೆ ಕಾಡಿತು. ಯಾವ ಹುಡುಗಿಯನ್ನು ನಂಬಬಾರದು, ನಾನು ಮತ್ತೆ ಮೋಸ ಹೋದರೆ ಮೊದಲ ಹೆಂಡತಿ ಕೂಡ ಹೀಗೆ ಪ್ರೀತಿಯಿಂದ ನಟಿಸಿ ನಂಬಿಸಿ ಕತ್ತು ಹಿಸುಕಿದಳು. ಆ ಗಾಯ ಇನ್ನು ಹಸಿಯಾಗಿ ಇದೆ. ಈಗ ಆರಾಧ್ಯಳನ್ನು ಸಂಪೂರ್ಣವಾಗಿ ನಂಬಲು ಅವನ ಮನಸ್ಸು ಹೆದರಿತು. ಒಂದು ವೇಳೆ ಅವಳು ಹೇಳಿದ್ದು ನಿಜವಾದರೆ ನಾನು ಅವಳನ್ನು ಅನುಮಾನಿಸಿ ಮಹಾ ಪಾಪ ಮಾಡಿದವನಾಗುತ್ತೇನೆ. ಒಂದು ವೇಳೆ ಸುಳ್ಳಾದರೆ ನನ್ನ ಜೀವನ ಮತ್ತೆ ಹಾಳಾಗುತ್ತದೆ ಎಂದು ತನ್ನೊಳಗೆ ತಾನೇ ಒದ್ದಾಡುತ್ತಿದ್ದನು. ಈ ಸಂಘರ್ಷದಲ್ಲಿ ಕೆಲವು ಗಂಟೆಗಳು ಕಳೆದು ಹೋದವು. ಕೊನೆಗೆ ರಮೇಶ್ ಒಂದು ನಿರ್ಧಾರಕ್ಕೆ ಬಂದನು. ಈ ಬಾರಿ ಕ್ರೂರನಾಗಿ ನಂಬಬಾರದು, ಹಾಗೆಂದು ಒಳ್ಳೆಯ ಮನುಷ್ಯರಿಗೆ ಅನ್ಯಾಯ ಮಾಡಬಾರದು, ಸತ್ಯವನ್ನು ತಿಳಿದುಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದ. ರಮೇಶನ ಮನಸ್ಸಿನಲ್ಲಿ ಆರಾಧ್ಯಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿತು. ಆದರೆ ರಮೇಶ್ ಆರಾಧ್ಯ ಹೇಳಿದ್ದು ನಿಜವೇ ಎಂದು ಖಚಿತಪಡಿಸಿಕೊಳ್ಳಲು ಅವಳ ಊರಿಗೆ ಹೋಗಿ ಕೆಲವರನ್ನು ಭೇಟಿ ಮಾಡಿ ವಿಚಾರಿಸಿದ. ಎಲ್ಲರೂ ಆರಾಧ್ಯ ತುಂಬಾ ಒಳ್ಳೆಯವಳು, ಅವಳ ಅತ್ತೆ ಮಾವಂದಿರು ಅವಳನ್ನು ಒಡೆದು ಕಳಿಸಿದ್ದಾರೆಂದು ಹೇಳಿದರು. ಫ್ರೆಂಡ್ಸ್, ರಮೇಶ್ಗೆ ಇಲ್ಲಿ ಒಂದು ಮುಖ್ಯ ವಿಷಯ ತಿಳಿಯುತ್ತದೆ. ಅದು ಕಥೆಯ ಕೊನೆಯಲ್ಲಿ ನಿಮಗೆ ತಿಳಿಯುತ್ತದೆ. ಜನರು ಹೇಳಿದ್ದನ್ನು ಕೇಳಿದ ರಮೇಶ್ ಆರಾಧ್ಯ ಹೇಳಿದ್ದೆಲ್ಲ ನಿಜವೆಂದು ತಿಳಿದು ಮನೆಗೆ ಬಂದನು. ಅವಳ ಮೇಲೆ ಅನುಮಾನಿಸಿದ್ದಕ್ಕಾಗಿ ತನ್ನಲ್ಲಿ ತಾನೇ ನಾಚಿಕೆ ಪಟ್ಟನು. ಅಂದಿನಿಂದ ಅವಳ ಮೇಲೆ ಗೌರವ ಮತ್ತು ಪ್ರೀತಿ ಇಮ್ಮಡಿಯಾದವು. ಕೆಲವು ದಿನಗಳು ಹೀಗೆ ಕಳೆದ ನಂತರ ಆರಾಧ್ಯಳಿಗೆ ತಾನು ಇಷ್ಟಪಡುತ್ತಿರುವೆನೆಂದು ತನ್ನ ಮನಸ್ಸಿನ ಮಾತನ್ನು ಹೇಳಲು ಪ್ರಯತ್ನ ಮಾಡುತ್ತಾನೆ. ಆದರೆ ಅವಳು ನನ್ನ ಬಗ್ಗೆ ಏನೆಂದುಕೊಳ್ಳುತ್ತಾಳೋ, ಮನೆ ಬಿಟ್ಟು ಹೋಗಿಬಿಡುತ್ತಾಳೋ ಎಂಬ ಭಯ ರಮೇಶ್ ನಾಲಿಗೆಗೆ ಬೀಗ ಹಾಕುತ್ತದೆ. ಒಂದು ದಿನ ಅಕಸ್ಮಾತ್ ಆಗಿ ಊರಿನ ಜನರು ರಮೇಶ್ ಮನೆ ಮುಂದೆ ಬಂದರು. ರಮೇಶ್ ಇವರೆಲ್ಲ ಇಲ್ಲಿಗೆ ಏಕೆ ಬಂದಿದ್ದಾರೆ ಎಂದು ಯೋಚನೆ ಮಾಡಿದ. ಗ್ರಾಮಸ್ಥರು ರಮೇಶ್ ಮುಂದೆ ನಿಂತು, ನೀನು ಒಳ್ಳೆಯವನು ಎಂದುಕೊಂಡಿದ್ದೆವು, ಆದರೆ ಇಂಥ ಕೆಲಸ ಮಾಡಿದರೆ ನಿನಗೆ ಗೌರವ ಸಿಗುತ್ತದೆಯೇ ಎಂದು ಪ್ರಶ್ನೆ ಮಾಡಿದರು. ರಮೇಶ್, ನಾನು ಏನು ಮಾಡಿದೆ ಎಂದು ಕೇಳಿದ. ನಿನ್ನ ಹೆಂಡತಿ ಓಡಿ ಹೋಗಿದ್ದಾಳೆ, ಈಗ ರಹಸ್ಯವಾಗಿ ಇನ್ನೊಬ್ಬ ಹುಡುಗಿಯನ್ನು ತಂದು ಇಟ್ಟುಕೊಂಡಿದ್ದೀಯಾ ಎಂದು ಆರೋಪ ಮಾಡಿದರು. ರಮೇಶ್ಗೆ ಕೋಪ ಬಂತು. ನೀವು ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದೀರಿ. ಆ ಹುಡುಗ ನನ್ನ ಮಗನಲ್ಲ, ನನ್ನ ಮನೆಯಲ್ಲಿ ಕೆಲಸದವಳಾಗಿ ಇದ್ದಾಳೆ, ಅವನು ಆಕೆಯ ಮಗು, ನನಗೆ ಯಾರೂ ಇಲ್ಲ, ಅವಳಿಗೂ ಆಸರೆ ಇಲ್ಲದೆ ಒಬ್ಬಳೇ ಇದ್ದಾಳೆ ಎಂದು ಕೆಲಸ ಕೊಟ್ಟು ಮನೆಯಲ್ಲಿ ಜಾಗ ಕೊಟ್ಟಿದ್ದೇನೆ ಅಷ್ಟೇ ಎಂದು ಹೇಳಿದ.
ಗ್ರಾಮಸ್ಥರು ಕೇವಲ ಜಾಗ ಕೊಟ್ಟಿದ್ದೀಯಾ ಅಥವಾ ಇನ್ನೇನಾದರೂ ನಡೆಸುತ್ತಿದ್ದೀಯಾ? ಆ ಹುಡುಗಿಯನ್ನು ಯಾವ ಉದ್ದೇಶದಿಂದ ಮನೆಯಲ್ಲಿ ಇಟ್ಟುಕೊಂಡಿದ್ದೀಯಾ ಎಂದು ನಮಗೆ ಗೊತ್ತು. ಅವಳು ಪಕ್ಕದ ಊರಿನವಳು, ಅವಳನ್ನು ಕರೆದುಕೊಂಡು ಬಂದು ನೀನು ಇಲ್ಲಿ ಸರಸ ಆಡಿದರೆ ನಮ್ಮ ಊರಿನ ಮಾನ ಮರ್ಯಾದೆ ಏನಾಗಬೇಕು? ಪಕ್ಕದ ಊರಿನವರು ನಮ್ಮ ಊರಿನ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದು ನಿನಗೆ ಗೊತ್ತೇ ಎಂದು ಒಬ್ಬೊಬ್ಬರಾಗಿ ಒಂದೊಂದು ಬೈಗಳು ಆರಂಭಿಸಿದರು. ಆಗ ಆರಾಧ್ಯ ಹೊರಗೆ ಬಂದು, ನನಗೆ ಆಸರೆ ಸಿಗದೆ ತಿರುಗುತ್ತಿದ್ದಾಗ ಇವರು ನನಗೆ ಕೆಲಸ ಕೊಟ್ಟು ಮನೆಯಲ್ಲಿ ಜಾಗ ಕೊಟ್ಟರು. ನಾವು ಯಾವುದೇ ತಪ್ಪು ಕೆಲಸ ಮಾಡುತ್ತಿಲ್ಲ, ಇವರು ಅಂತವರಲ್ಲ, ಇವರನ್ನು ಯಾರು ಬೈಯಬೇಡಿ. ಒಂದು ವೇಳೆ ನನ್ನಿಂದ ನಿಮಗೆ ತೊಂದರೆಯಾಗುತ್ತಿದ್ದರೆ ನಾನು ಇಲ್ಲಿಂದ ಹೋಗುತ್ತೇನೆ ಎಂದು ತನ್ನ ಮಗುವನ್ನು ಕರೆದುಕೊಂಡು ಹೋಗಲು ಸಿದ್ಧಳಾದಳು. ಆಗ ರಮೇಶ್ ಆರಾಧ್ಯಳ ಕೈಯನ್ನು ಹಿಡಿದುಕೊಂಡು, ಈ ಹುಡುಗಿ ಒಬ್ಬಂಟಿ ವಿಧವೆ ಎಂಬ ಕಾರಣಕ್ಕಾಗಿಯೇ ನಿಮಗೆ ತೊಂದರೆಯಾಗುತ್ತಿದೆಯಲ್ಲವೇ? ಹಾಗಾದರೆ ಎಲ್ಲರೂ ಕೇಳಿ, ನಾನು ಇವಳನ್ನು ಈಗಲೇ ಮದುವೆಯಾಗುತ್ತೇನೆ ಎಂದು ಹೇಳಿದ. ಆಗ ಗ್ರಾಮಸ್ಥರು ಸಹ ಸರಿ, ನೀನು ಇವಳನ್ನು ಮದುವೆ ಆದರೆ ನಮಗೆ ಯಾವುದೇ ತೊಂದರೆ ಇಲ್ಲ ಎಂದು ಹೇಳಿದರು. ರಮೇಶ್ ಆರಾಧ್ಯಳೊಂದಿಗೆ ನಾನು ನಿಮ್ಮನ್ನು ಮದುವೆಯಾಗಬಹುದೇ ಎಂದು ಕೇಳಿದ. ಇಷ್ಟು ದಿನ ರಮೇಶನ ಒಳ್ಳೆಯತನವನ್ನು ನೋಡಿದ ಆರಾಧ್ಯಳಿಗೆ ರಮೇಶನ ಮದುವೆಯಾಗದಿರಲು ಒಂದೇ ಒಂದು ಕಾರಣವೂ ಇಲ್ಲದೆ ಸರಿ ಎಂದು ಒಪ್ಪಿಕೊಂಡಳು. ರಮೇಶ್ ದೇವರ ಫೋಟೋ ಬಳಿ ಇದ್ದ ಕುಂಕುಮವನ್ನು ತಂದು ಆರಾಧ್ಯಳ ಹಣೆಯ ಮೇಲೆ ಇಟ್ಟನು. ಗ್ರಾಮಸ್ಥರು ಕಿಮ್ಮತ್ತಿಲ್ಲದೆ ಅಲ್ಲಿಂದ ಹೊರಟು ಹೋದರು. ನಂತರ ರಮೇಶ್ ಆರಾಧ್ಯಳೊಂದಿಗೆ, ನೀವು ಒತ್ತಡದಿಂದ ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಿದ್ದರೆ ಆ ಕುಂಕುಮವನ್ನು ಅಳಿಸಿ ಹಾಕಿ ಎಂದು ಹೇಳಿದ. ಆರಾಧ್ಯ, ಇಲ್ಲ, ನನಗೆ ನೀವೆಂದರೆ ತುಂಬಾ ಇಷ್ಟ. ಇಷ್ಟು ದಿನ ನಾನು ನಿಮ್ಮೊಂದಿಗೆ ಇದ್ದೇನೆ, ನೀವು ಎಂದಿಗೂ ನನ್ನೊಂದಿಗೆ ತಪ್ಪಾಗಿ ವರ್ತಿಸಲಿಲ್ಲ, ನನ್ನ ಮನಸ್ಸಿಗೆ ನೋವುಂಟು ಮಾಡಲಿಲ್ಲ. ಒಬ್ಬ ಹುಡುಗಿಗೆ ಇದಕ್ಕಿಂತ ಇನ್ನೇನು ಬೇಕು ಎಂದು ಹೇಳಿದಳು. ರಮೇಶ್ ಅವಳ ಮಾತು ಕೇಳಿ ತುಂಬಾ ಸಂತೋಷ ಪಟ್ಟನು. ದಿನಗಳು ಕಳೆದವು. ರಮೇಶ್ ಮತ್ತು ಆರಾಧ್ಯ ಮದುವೆಯಾದರು. ಮದುವೆಯಾದ ಕೆಲವು ದಿನಗಳ ನಂತರ ಒಂದು ದಿನ ಆರಾಧ್ಯ, ನಿಮ್ಮ ಹೆಂಡತಿ ಏಕೆ ನಿಮ್ಮನ್ನು ಬಿಟ್ಟು ಹೋದಳು, ನಿಮ್ಮ ಭೂತಕಾಲವೇನು ಎಂದು ಕೇಳಿದಳು. ಆಗ ರಮೇಶ್, ನಿಮ್ಮ ಪತಿ ಏನು ಕೆಲಸ ಮಾಡುತ್ತಿದ್ದರು ಎಂದು ಕೇಳಿದ. ಅದಕ್ಕೆ ಆರಾಧ್ಯ, ತರಕಾರಿ ವ್ಯಾಪಾರ ಮಾಡುತ್ತಿದ್ದರು ಎಂದು ಹೇಳಿದಳು. ಆಗ ರಮೇಶ್, ನಿಮ್ಮ ಪತಿ ಮಾರುತ್ತಿದ್ದ ತರಕಾರಿಗಳನ್ನು ಈ ಊರಿನಲ್ಲಿಯೇ ಹೆಚ್ಚಾಗಿ ಖರೀದಿಸಿ ಮಾರುತ್ತಿದ್ದರು. ನಾನು ಕೂಡ ತರಕಾರಿಗಳನ್ನು ಬೆಳೆಯುತ್ತಿದ್ದೆ. ಅವುಗಳನ್ನು ಕೊಳ್ಳಲು ಬರುವಾಗ ನನ್ನ ಹೆಂಡತಿಗೆ ಮತ್ತು ನಿಮ್ಮ ಪತಿಗೆ ಸ್ನೇಹ ಬೆಳೆಯಿತು. ನಾನು ನನ್ನ ಹೆಂಡತಿಯ ಮೇಲೆ ಬಲವಾದ ನಂಬಿಕೆ ಇಟ್ಟಿದ್ದೆ. ಆದರೆ ಒಂದು ದಿನ ನಾನು ನಿನ್ನನ್ನು ಬಿಟ್ಟು ಬೇರೆ ವ್ಯಕ್ತಿಯೊಂದಿಗೆ ಹೋಗುತ್ತಿದ್ದೇನೆ. ನೀನು ನನ್ನನ್ನು ಹುಡುಗಿ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದರೆ ನನ್ನ ಶವವನ್ನು ನೋಡಬೇಕಾಗುತ್ತದೆ ಎಂದು ಪತ್ರ ಬರೆದಿಟ್ಟು ಹೊರಟು ಹೋದಳು. ಇದಾದ ಕೆಲವು ದಿನಗಳ ನಂತರ ಪೊಲೀಸರಿಂದ ನನಗೆ ಫೋನ್ ಬಂತು. ನಿಮ್ಮ ಹೆಂಡತಿ ಒಂದು ಅಪಘಾತದಲ್ಲಿ ಮರಣ ಹೊಂದಿದ್ದಾಳೆ, ನೀವು ತಕ್ಷಣ ಬನ್ನಿ ಎಂದರು. ನಾನು ಅಲ್ಲಿಗೆ ಹೋಗಿ ನೋಡಿದರೆ ಅದೇ ಅಪಘಾತದಲ್ಲಿ ನಿಮ್ಮ ಪತಿ ಕೂಡ ಮರಣ ಹೊಂದಿರುತ್ತಾನೆ. ನನ್ನ ಹೆಂಡತಿ ನಿಮ್ಮ ಪತಿಯೊಂದಿಗೆ ಓಡಿ ಹೋಗಿದ್ದಾಳೆ ಎಂದು ಇಬ್ಬರು ಎಲ್ಲಿಗೆ ಹೋಗುತ್ತಿದ್ದಾಗ ಲಾರಿ ಬಂದು ಅವರ ಮೇಲೆ ಡಿಕ್ಕಿ ಹೊಡೆದಿದೆ. ಆಗ ಇಬ್ಬರು ಮರಣ ಹೊಂದಿದ್ದಾರೆ ಎಂಬ ವಿಷಯ ನನಗೆ ಆಗಲೇ ತಿಳಿಯಿತು. ನಾನು ಒಂದು ದಿನ ನಿಮ್ಮ ಊರಿಗೆ ಹೋಗಿದ್ದೆ. ಆಗಲೇ ನನಗೆ ಈ ವಿಷಯ ಗೊತ್ತಾಗಿದ್ದು. ನೀವು ಅವನ ಹೆಂಡತಿ ಎಂದು, ಅವನಿಂದ ನಿಮಗೆ ಈ ಕಷ್ಟ ಬಂದಿದೆ ಎಂದು ತಿಳಿದೆ. ಇದನ್ನು ಕೇಳಿದ ಆರಾಧ್ಯ ತನ್ನ ಪತಿಯ ನಿಜ ಸ್ವರೂಪವನ್ನು ತಿಳಿದು ಅಳಲು ಪ್ರಾರಂಭಿಸಿದಳು. ಆಗ ರಮೇಶ್ ಅವಳನ್ನು ಸಮಾಧಾನಪಡಿಸಿ, ಅವರಿಬ್ಬರು ನಮ್ಮನ್ನು ಮೋಸ ಮಾಡಿದರು, ಆದರೆ ದೇವರು ಅವರಿಗೆ ಶಿಕ್ಷೆ ವಿಧಿಸಿದ. ಆ ಮೋಸದ ಮೂಲಕವೇ ನಮ್ಮನ್ನು ಒಂದು ಮಾಡಿದ. ಈ ಕಣ್ಣೀರು ತುಂಬಾ ಅಮೂಲ್ಯವಾದವು. ಅಂತವರಿಗಾಗಿ ಕಣ್ಣೀರು ಹಾಕಿ ವ್ಯರ್ಥ ಮಾಡಬೇಡ ಎಂದನು. ಅಂದಿನಿಂದ ಆರಾಧ್ಯ ತನ್ನ ಪತಿಯನ್ನು ತನ್ನ ಮನಸ್ಸಿನಿಂದ ತೆಗೆದುಹಾಕಿ ರಮೇಶ್ ಜೊತೆ ಸಂತೋಷದಿಂದ ಇರಲು ಪ್ರಾರಂಭ ಮಾಡಿದಳು. ರಮೇಶ್ ಕೂಡ ತನ್ನ ಭೂತಕಾಲವನ್ನು ಮರೆತು ಆರಾಧ್ಯ ಮತ್ತು ಅವಳ ಮಗನೊಂದಿಗೆ ಹೊಸ ಜೀವನವನ್ನು ನಿರ್ಮಿಸಿಕೊಂಡನು. ಫ್ರೆಂಡ್ಸ್, ದೇವರು ಒಂದು ಕಡೆ ಅನ್ಯಾಯ ಮಾಡಿದರೂ ಇನ್ನೊಂದು ಕಡೆ ನ್ಯಾಯ ಮಾಡುತ್ತಾನೆ ಎನ್ನಲು ಈ ಕಥೆಯೇ ಸಾಕ್ಷಿ ಎಂದು ಹೇಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.